ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಮರೆಯಲಾಗದು ಹರಿಯ, ಮರೆಯಲಾಗದು ಬ್ರಹ್ಮನ, ಮರೆಯಲಾಗದು ತೆತ್ತೀಸ ಕೋಟಿ ದೇವರ್ಕಳ, ನಮ್ಮ ಕೂಡಲ ಸಂಗಮ ದೇವರ ಮರೆಯಲಹುದು. ವಚನಗಳು ಸುಲಭ ಅನಿಸಿದರೂ ಅವುಗಳ ಅರ್ಥವನ್ನು ಅರ್ಥ ಅರಿಯುವಂಥದ್ದು ಬಹಳ ಕಷ್ಟ. ಸರಿಯಾಗಿ ಅರ್ಥವನ್ನು ಅರಿಬೇಕು ಅಂದರೆ ವಚನ ಸಾಹಿತ್ಯದ ತಾತ್ವಿಕತೆಯ ಪರಿಚಯ, ಲೋಕಾನುಭವ ಮತ್ತು ಅನುಭವ ಬೇಕು ಅಂತ ಹೇಳೋದುಂಟು. ಬಸವಣ್ಣವರ ಈ ವಚನವನ್ನೇ ತೆಗೆದುಕೊಳ್ಳಿ. ಇದು ಮೇಲ್ನೋಟಕ್ಕೆ ಹೊರಹೊಮ್ಮುವಂಥ ಅರ್ಥ ಅಂದರೆ ನಮ್ಮಲ್ಲಿ ಅನಂತ ದೇವರುಗಳ ಕಲ್ಪನೆ ಇದೆ. ಅಂಥ ದೇವರುಗಳಲ್ಲಿ ಹರಿಯನ್ನು, ಬ್ರಹ್ಮನನ್ನು ಮತ್ತು ತೆತ್ತೀಸು ಕೋಟಿ ದೇವರುಗಳನ್ನು ಮರಿಬಾರದು ಅಂತ, ಮರೆಯಲಾಗದು. ಅಂದರೆ ಭಕ್ತನಾದವ ಎಲ್ಲ ದೇವರುಗಳನ್ನು ಪೂಜಿಸಬೇಕು ಅಂತ. ಇಲ್ಲಿ ಗಮನಾರ್ಹ ಸಂಗತಿ ಅಂದರೆ ಕೂಡಲ ಸಂಗಮ ದೇವರನ್ನು ಮರೆಯಬೇಕು ಅನ್ನುವಂಥದ್ದು. ಅಂದರೆ ಕೂಡಲ ಸಂಗಮ ದೇವರನ್ನು ಮರೆತು ಉಳಿದೆಲ್ಲ ದೇವರುಗಳನ್ನು ಒಲವು ಪಡೆದ್ರೆ ಆಗಲೇ ಆತನಿಗೆ ಶಾಂತಿ, ನೆಮ್ಮದಿ, ಸುಖ ಇತ್ಯಾದಿ. ಆದರೆ ಬಸವಣ್ಣವರು ಬೇರೆ ಬೇರೆ ವಚನಗಳಲ್ಲಿ ಕೂಡಲ ಸಂಗಮ ದೇವನೊಬ್ಬನೇ ದೇವರು ಅಂತ ಹೇಳಿದ್ದಾರೆ. ಅವರ ಪ್ರಸಿದ್ಧ ವಚನ ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದಡೆ ಕಿವಿ ಮೂಗ ಕೊಯ್ಯುವನು. ಅಂದರೆ ಹಲವು ದೈವದ ಎಂಜಲ ತಿಂಬುವರಂತ ಅಂತ ಏನು ಹೇಳಲಿ ಅಂತ ಹೇಳ್ತಾರಲ್ಲಿ. ಹಾಗಿದ್ರೆ ಮರೆಯಲಾಗದು ಹರಿಯ ಅನ್ನುವಂಥ ಈ ವಚನವನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಮೇಲ್ನೋಟಕ್ಕೆ ವಚನ ಹೇಳುವಂಥ ಅರ್ಥವನ್ನೇ ಸ್ವೀಕರಿಸಿದರೆ ಬಸವಣ್ಣವರ ತತ್ವ ಸಿದ್ಧಾಂತಗಳಿಗೆ ಅಪಚಾರ ಮಾಡಿದ ಹಾಗೆ. ಹಾಗಿದ್ರೆ ಈ ವಚನ ಪ್ರಕ್ಷಿಪ್ತವೇ? ನಾವು ಯಾವುದೇ ಶರಣರ ವಚನಗಳನ್ನು ನೋಡಬೇಕಾದ್ರೆ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಸಂಪಾದಕತ್ವದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರ ಪ್ರಕಟಿಸಿರುವಂಥ ಸಂಪುಟಗಳನ್ನೇ ಗಮನಿಸ್ತಾ ಇದ್ದೀವಿ.
ಬಸವಣ್ಣವರ ವಚನ ಸಂಪುಟದಲ್ಲಿ ಮರೆಯಲಾಗದು ಹರಿಯ ಈ ವಚನ ಇದೆ. ಆದರೆ ಇಲ್ಲಿಯ ವಚನಗಳ ಅಕಾರಿ ಅಕಾರಾದಿ ಏನಿದೆಯಲ್ಲ, ಅಲ್ಲಿ ರೇ ಅಂದರೆ ಶಕಟರೇಫೆ ಇದೆ. ವಚನಗಳ ಅರ್ಥ ನಮಗೆ ಗೊಂದಲ ಸೃಷ್ಟಿ ಮಾಡಿದಾಗ ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿಯವರ ಬಸವೇಶ್ವರ ವಚನ ದೀಪಿಕೆ ಕೃತಿಯನ್ನು ನೋಡ್ತೇವೆ. ಅಲ್ಲಿ ಮರೆಯಲಾಗದು ಅಂತ ಹೇಳುವಲ್ಲಿ ರೇ ಅಕ್ಷರದ ಸ್ಥಾನದಲ್ಲಿ ರೇ ಅಂದರೆ ಶಕಟರೇಫೆ ಇದೆ. ಶಕಟರೇಫೆ ಇದ್ದಾಗ ಬರುವಂಥ ಅರ್ಥವೇ ಬೇರೆ. ಸಾಮಾನ್ಯ ರೇ ಹಾಕಿದಾಗ ಮರೆ ಅಂದರೆ ಕಡೆಗಣಿಸು, ತಿರಸ್ಕರಿಸು ಅಂತ ಅರ್ಥ ಆಗತ್ತೆ. ಅದೇ ಶಕಟರೇಫೆ ಹಾಕಿದಾಗ ಮರೆ ಅಂತಂದರೆ ಜ್ಞಾಪಕದಲ್ಲಿಟ್ಟುಕೊಳ್ಳದಿರು ಅಂತ ಅರ್ಥ. ಹಾಗಾಗಿ ಶಕಟರೇಫೆಯನ್ನು ಹಾಕಿಕೊಂಡು ಓದಿದರೆ ವಚನ ತನ್ನ ನಿಜಾರ್ಥವನ್ನು ಬಿಟ್ಕೊಡುತ್ತೆ. ತಿಪ್ಪೇರುದ್ರ ಸ್ವಾಮಿಯವರು ಈ ವಚನಕ್ಕೆ ಬರೆದಿರುವಂಥ ವಿಶ್ಲೇಷಣೆ, ಇಲ್ಲಿ ಮರೆಯಲಾಗದು ಎಂದರೆ ಮೊರೆಯಲಾಗದು, ಮ ಬೇರೆ ಮೋ ಬೇರೆ ಎಂಬ ಅರ್ಥವನ್ನು ಇಟ್ಟುಕೊಳ್ಳಬೇಕು. ಇತರ ದೇವತೆಗಳಿಗೆ ಶರಣಾಗುವುದನ್ನು ಬಿಟ್ಟು ಪರಶಿವನೊಬ್ಬನಿಗೆ ಅಂದರೆ ಕೂಡಲ ಸಂಗಮ ದೇವನಿಗೆ ಶರಣಾಗಬೇಕು ಅಂತ ಹೇಳಲಾಗಿದೆ. ಬಸವಣ್ಣವರಾಗಲಿ ಬೇರೆ ಬೇರೆ ಶರಣರಾಗಲಿ ಬಹುದೇವತೆಯ ಆರಾಧನೆಯನ್ನು ಒಪ್ಪಿದವರಲ್ಲ. ಅವರು ಏಕದೇವತ ಏಕದೇವರ ಉಪಾಸಕರು. ಗುರು ಕರುಣಿಸಿದಂಥ ಇಷ್ಟಲಿಂಗವನ್ನು ಮಾತ್ರ ಪೂಜಿಸುವಂಥವ್ರು. ಕೂಡಲ ಸಂಗಮ ದೇವ ಅಂದರೆ ಬಸವಣ್ಣವರ ಇಷ್ಟಲಿಂಗ ಅಲ್ಲದೆ ಸ್ಥಾವರ ಕೂಡಲ ಸಂಗಮ ದೇವ ಅಲ್ಲ. ಕೂಡಲ ಸಂಗಮ ದೇವ ಅನ್ನುವಂಥದ್ದು ಅವರ ವಚನ ವಚನದ ಅಂಕಿತವೇ ಹೊರತು ಅವರ ಇಷ್ಟದೈವ ಅಲ್ಲ. ಆರಂಭದಲ್ಲಿ ಬಸವಣ್ಣವರು ಆ ಕೂಡಲ ಸಂಗಮದ ಸಂಗಮೇಶ್ವರ ಎನ್ನುವ ಸ್ಥಾವರ ದೇವರ ಪೂಜೆಯನ್ನು ಮಾಡಿರ್ಬೋದು. ಅವರಿಗೆ ಜ್ಞಾನೋದಯವಾಗಿ ಇಷ್ಟಲಿಂಗದ ಜನಕರು ಅಂತ ಆದ ನಂತರ ಆ ಸಂಗಮೇಶ್ವರನಲ್ಲೂ ತಮ್ಮ ಇಷ್ಟಲಿಂಗವನ್ನೇ ಕಂಡಿದ್ದಾರೆ. ಹಾಗಾಗಿ ಜಗದಗಲ ಮುಗಿಲಗಲ ಆಗಿರುವಂಥ ದೇವರೇ ನೀವು ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಿ ಅಂತ ತಮ್ಮ ವಚನಗಳಲ್ಲಿ ಸ್ಮರಣೆ ಮಾಡಿಕೊಂಡಿದ್ದಾರೆ. ಅವರು ಇಬ್ಬರು ಮೂವರು ದೇವರು ಅಂತ ಹೇಳಿ ನಂಬಿದಂಥವ್ರಲ್ಲ.
ಪೌರಾಣಿಕವಾಗಿ ಹುಟ್ಟಿಸುವಾತ ಬ್ರಹ್ಮನೆಂಬರು, ರಕ್ಷಿಸುವಾತ ವಿಷ್ಣುವೆಂಬರು ನೋಡ. ಬ್ರಹ್ಮ ತನ್ನ ಶಿರವನ್ನೇತಕ್ಕೆ ಹುಟ್ಟಿಸಲಾರ, ವಿಷ್ಣು ತನ್ನ ಮಗನನ್ನೇತಕ್ಕೆ ರಕ್ಷಿಸಲಾರ? ಈ ರೀತಿ ಅವರು ಪ್ರಶ್ನೆ ಮಾಡ್ತಾರೆ. ಈ ನೆಲೆಯಲ್ಲಿ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ವಚನಕ್ಕೆ ಏನು ಅರ್ಥ ಬರೆದಿರ್ಬೋದು ಅಂತ ನೋಡಿದಾಗ ಅವರು ಭಕ್ತ ಮತ್ತು ಭಗವಂತನ ಸಂಬಂಧ ಗಂಡ ಹೆಂಡಿರ ಸಂಬಂಧದಂತೆ ಪವಿತ್ರವಾದದ್ದು. ತಾನು ನಂಬಿದ ದೈವವನ್ನು ಮರೆತು ಅನ್ಯ ದೈವಗಳನ್ನು ಹುಡುಕುತ್ತಾ ಹೋಗುವವರನ್ನು ಕಂಡು ಬಸವಣ್ಣನವರು ಬೇಡ ಬೇಡ ಅನ್ಯ ದೈವವೆಂಬುದು ಹಾದರ ಕಾಣಿರುವಂತ ಎಚ್ಚರಿಸಿದ್ದಾರೆ. ಇಡೀ ಬ್ರಹ್ಮಾಂಡದ ರಕ್ಷಕ ಕೂಡಲ ಸಂಗಮ ದೇವನಲ್ಲದೆ ಬೇರೆ ಏರು ಯಾರೂ ಅಲ್ಲ. ಹೀಗಿರುವಾಗ ತಾನು ನಂಬಿದ ನಚ್ಚಿದ ಸಲೆ ಮಾರು ಹೋದ ಕೂಡಲ ಸಂಗಮ ದೇವರನ್ನು ಮರೆಯಬಹುದು ಅಂತ ಬಸವಣ್ಣವರು ಹೇಳಿರಲಿಕ್ಕೆ ಎಂದಿಗೂ ಶಕ್ಯ ಇಲ್ಲ. ಆದ ಕಾರಣ ಅವರ ಈ ವಚನದಲ್ಲಿ ಬರುವಂಥ ಮರೆಯಲಾಗದು ಎಂಬ ಶಬ್ದ ದೋಷಪೂರ್ಣವಾಗಿದೆ ಎಂಬುದರಲ್ಲಿ ಅನುಮಾನವಿಲ್ಲ. ಇದು ಇಂದು ಪುಸ್ತಕ ಪ್ರಕಟಣೆಯಲ್ಲಿ ಮುದ್ರಣ ದೋಷಗಳು ಇರುವಂತೆ ಹಿಂದಿನ ಕಾಲದಲ್ಲಿ ಲಿಪಿ ಲಿಪಿಕಾರರಿಂದ ಉಂಟಾದ ಪ್ರಮಾದ. ಬಸವಣ್ಣವರು ಇಲ್ಲಿ ಬಳಸಿರುವಂಥ ಶಬ್ದ ಟು ಫಾರ್ಗೆಟ್ ಅಲ್ಲ, ಮೊರೆ ಅಂದರೆ to seek, to take refuge. ಮೊರೆ ಎಂಬ ಪದವು ನಾಮಪದವಾಗಿ ಕ್ರಿಯಾಪದವಾಗಿ ಬಳಕೆಯಲ್ಲಿರೋದನ್ನು ಗಮನಿಸಬಹುದು. ಮೊರೆಯಿಡು, ಮೊರೆಯಿಟ್ಟರು ಎಂಬರ್ಥದ ಪದಪ್ರಯೋಗಗಳು ಬಸವಣ್ಣವರ ವಚನಗಳಲ್ಲೇ ಸಿಗ್ತವೆ. ಭಕ್ತನು ರಕ್ಷಣೆಗಾಗಿ ಅನೇಕ ದೇವರನ್ನು ನಂಬಿ ಪ್ರಯೋಜನ ಇಲ್ಲ. ಮೂವತ್ತ್ಮೂರು ಕೋಟಿ ದೇವತೆಗಳೂ ಸಹ ಅವನ ರಕ್ಷಣೆಗೆ ಬರಲಾರರು. ಅವನು ತನ್ನ ರಕ್ಷಣೆಗಾಗಿ ಬೇಡಬೇಕಾದದ್ದು ಏಕಮೇವಾದ್ವಿತೀಯನಾದ ಒಬ್ಬ ದೇವರನ್ನು ಮಾತ್ರ ಅನ್ನುವಂಥದ್ದು ಬಸವಣ್ಣವರದ ಈ ವ ಬಸವಣ್ಣವರ ಈ ವಚನದ ಆಶಯ ಅಂತ ಅವರು ವಿವರಿಸಿದ್ದಾರೆ. ಶಕಟರೇಫ ಹಾಕಿಕೊಂಡು ಓದಿದರೆ ಹರಿ ಬ್ರಹ್ಮ ತೆತ್ತೀಸ್ ಕೋಟಿ ದೇವರುಗಳನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳುವಂಥ ಅಗತ್ಯ ಇಲ್ಲ. ಬದಲಾಗಿ ನಮ್ಮ ಕೂಡಲ ಸಂಗಮ ದೇವನ ಕುರುಹಾಗಿರುವಂಥ ಇಷ್ಟಲಿಂಗವನ್ನು ಮಾತ್ರ ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಅರ್ಥ ಬರುತ್ತೆ.
ಮರೆಯಲಾಗದು ಹರಿಯ ಮರೆಯಲಾಗದು, ಮರೆಯಲಾಗದು ಹರಿಯ ಮರೆಯಲಾಗದು, ಮರೆಯಲಾಗದು ಬ್ರಹ್ಮನ ಮರೆಯಲಾಗದು ಮರೆಯಲಾಗದು ಬ್ರಹ್ಮನ ಮರೆಯಲಾಗದು, ಮರೆಯಲಾಗದು ಹರಿಯ ಮರೆಯಲಾಗದು, ಮರೆಯಲಾಗದು ಬ್ರಹ್ಮನ ಮರೆಯಲಾಗದು. ಮರೆಯಲಾಗದು ತೆತ್ತೀಸ ಕೋಟಿ ದೇವಾರ್ಕಳ, ಮರೆಯಲಾಗದು ತೆತ್ತೀಸ ಕೋಟಿ ದೇವಾರ್ಕಳ, ನಮ್ಮ ಕೂಡಲ ಸಂಗಮ ದೇವರ ಮರೆಯಲಹುದೇ, ನಮ್ಮ ಕೂಡಲ ಸಂಗಮ ದೇವರ ಮರೆಯಲಹುದು, ಕೂಡಲ ಸಂಗಮ ದೇವರ ಮರೆಯಲಹುದು, ಕೂಡಲ ಸಂಗಮ ದೇವರ ಮರೆಯಲಹುದು, ಮರೆಯಲಹುದು, ಮರೆಯಲಹುದು. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.